Hi hello friends, welcome to my channel. Friends, video ರಾಷ್ಟ್ರೀಯ ಸಂಕೇತಗಳು, ಭಾರತ ಸಂವಿಧಾನದ ಒಂದು ಅಡಿಯಲ್ಲಿ ಬರ್ತಕ್ಕಂಥ ರಾಷ್ಟ್ರೀಯ ಸಂಕೇತಗಳು, ರಾಷ್ಟ್ರಧ್ವಜ ಆಗಿರ್ಬೋದು, ರಾಷ್ಟ್ರಗೀತೆ ಆಗಿರ್ಬೋದು, ರಾಷ್ಟ್ರೀಯ ಚಿಹ್ನೆ, ರಾಷ್ಟ್ರೀಯ ಹಾಡು, ರಾಷ್ಟ್ರೀಯ ಪಂಚಾಂಗ. ಸೊ ಇದರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಏನಿದೆ ಅಂತ ನೋಡೋಣ. ಸೊ ಅದಕ್ಕೂ ಮೊದಲು ನಿಮಗೆಲ್ಲ ಗೊತ್ತೇ ಇರುತ್ತೆ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ರಾಷ್ಟ್ರೀಯ ಚಿಹ್ನೆ, ರಾಷ್ಟ್ರೀಯ ಹಾಡು, ರಾಷ್ಟ್ರೀಯ ಪಂಚಾಂಗ ಯಾವುದು, ಏನು ಎತ್ತ ಅದ್ರ ಬಗ್ಗೆ. ಬಟ್ ಅದಕ್ಕೂ ಮೀರಿದಂತಹ ಒಂದು ಕೆಲವೊಂದು ಕ್ವಶನ್ಸ್ಗಳು ಎಕ್ಸಾಮಲ್ಲಿ ಕೇಳ್ತಾರೆ. ಅದ್ರ ಬಗ್ಗೆ ನಮಗೆ ನಾಲೆಡ್ಜ್ ತುಂಬ ಕಮ್ಮಿ ಇರುತ್ತೆ. ಸೊ ನಮ್ಗೆ ಗೊತ್ತಿರೋದು ರಾಷ್ಟ್ರಧ್ವಜ ಯಾವುದು ಅಂತ ಗೊತ್ತಿದೆ, ಅದರ ಮೂರು ಬಣ್ಣ ಗೊತ್ತಿರುತ್ತೆ, ಅದರ ಉದ್ದ ಮತ್ತು ಅಗಲ ಗೊತ್ತಿರುತ್ತೆ. ಬಟ್ ಅದರ ಒಂದು ರಾಷ್ಟ್ರದ ವಿನ್ಯಾಸಗೊಳಿಸ್ತಾರೆ ಯಾರು, ಮಾಡಿದ ವರ್ಷ ಯಾವುದು, ಅಥವಾ ಅಳವಡಿಸಿಕೊಂಡ ವರ್ಷ ಆಗಿರ್ಬೋದು, ಅಥವಾ ರಾಷ್ಟ್ರೀಯ ಹಾಡು ಯಾವುದು, ಅದನ್ನು ಬರೆದವ್ರು ಯಾರು, ಯಾವಾಗ ಜಾರಿಗೆ ಬಂತು, ರಾಷ್ಟ್ರೀಯ ಪಂಚಾಂಗದ್ದೇನು, ರಾಷ್ಟ್ರೀಯ ಚಿಹ್ನೆ ಬಗ್ಗೆ ಏನು. ಸೊ ಇದನ್ನೆಲ್ಲ ಸ್ವಲ್ಪ ನಾವು ಡೀಟೇಲಾಗಿ ನೋಡಿದಾಗ ಅದರ ಒಂದು ವಿಷಯ ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ಈ ಒಂದು ಕ್ವಶನ್ಸ್ಗಳ ಮೇಲೆ, ಈ ಒಂದು ಟಾಪಿಕ್ನ ಮೇಲೆ ಕೆಲವೊಂದು ಕ್ವಶನ್ಸ್ಗಳು ಎಕ್ಸಾಮ್ಗೆ ಬರ್ತವೆ. ಸೊ ಹಾಗಾದರೆ ಫಸ್ಟು ರಾಷ್ಟ್ರೀಯ ಸಂಕೇತಗಳು ಅದ್ರ ಬಗ್ಗೆ ನಾವು ನೋಡೋದಾದರೆ ಫಸ್ಟ್ ಬಂದು ರಾಷ್ಟ್ರಧ್ವಜ. ಸೊ ರಾಷ್ಟ್ರಧ್ವಜ ನಿಮಗೆಲ್ಲ ಗೊತ್ತಿರುತ್ತೆ, ನ್ಯಾಷನಲ್ ಫ್ಲಾಗು ಮೂರು ಕಲರ್ನ ಒಳಗೊಂಡಿರುತ್ತೆ, ಕೇಸರಿ, ಬಿಳಿ, ಹಸಿರು ಅಲ್ವಾ. ಸೊ ಭಾರತದ ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು? ಸೊ ಈ ವಿನ್ಯಾಸ ಏನಿದೆ ಅಂದರೆ ಮೂರು ಇಷ್ಟು ಎರಡು, ಮತ್ತು ಅದರ ಒಂದು ಕಲರ್ ಆಗಿರ್ಬೋದು, ಅಥವಾ ಒಂದು ಅಶೋಕ ಚಕ್ರ ಆಗಿರ್ಬೋದು, ಅದರ ಮಧ್ಯೆ ಇರ್ತಕ್ಕಂಥ ಸ ಲೈನ್ಸ್ಗಳಾಗಿರ್ಬೋದು. ಸೊ ಇದು ಎಲ್ಲ ಒಂದನ್ನ ಫಸ್ಟ್ಗೆ ರಾಷ್ಟ್ರಧ್ವಜನ ವಿನ್ಯಾಸಗೊಳಿಸಿದವರು ಯಾರು ಅಂದರೆ ಪಿಂಗಾಳಿ ವೆಂಕಯ್ಯ ಅಂತಕ್ಕಂಥವ್ರು. ಸೊ ನೆಕ್ಸ್ಟು ರಾಷ್ಟ್ರಧ್ವಜನ ವಿನ್ಯಾಸ ಮಾಡಿದ ವರ್ಷ ಬಂದು ಸಾವಿರದ ಒಂಬೈನೂರ ಆರಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ರಾಷ್ಟ್ರಧ್ವಜವನ್ನು ವಿನ್ಯಾಸವನ್ನು, ಅದರ ಒಂದು ವಿನ್ಯಾಸ ಏನಂದರೆ ಆಕಾರ ಆಗಿರ್ಬೋದು, ಅಥವಾ ಒಂದು ಅದರ ಆಕೃತಿ, ಕಲರ್ಸ್ ಆಗಿರ್ಬೋದು, ಅದರ ಒಂದು ಒಂದು ಚಿತ್ರಣವನ್ನು ಫಸ್ಟ್ಗೆ ವಿನ್ಯಾಸ ಮಾಡ್ತಕ್ಕಂಥದ್ದು ಸಾವಿರದ ಒಂಬೈನೂರ ಆರರಲ್ಲಿ ಮಾಡಿದ್ದಾರೆ ಅಂತಂದರೆ ಪಿಂಗಾಳಿ ವೆಂಕಯ್ಯ ಅಂತಕ್ಕಂಥವ್ರು. ನೆಕ್ಸ್ಟು ರಾಷ್ಟ್ರಧ್ವಜವನ್ನು ಅಳವಡಿಸಿಕೊಂಡ ವರ್ಷ ಯಾವುದು ಅಂತಂದರೆ ಇಪ್ಪತ್ತ ಎರಡು ಜುಲೈ ಸಾವಿರದ ಒಂಬೈನೂರ ನಲವತ್ತ ಏಳು. ನೆಕ್ಸ್ಟು ಭಾರತದ ರಾಷ್ಟ್ರಧ್ವಜದ ಉದ್ದ ಮತ್ತು ಅಗಲ ಅನುಪಾತ ಕೇಳಿ ಎಷ್ಟು ಅಂದರೆ ಮೂರು ಇಷ್ಟು ಎರಡು ಉದ್ದ, ಮೂರು ಅಗಲ ಎರಡು. ಭಾರತದ ರಾಷ್ಟ್ರಧ್ವಜ ಸಂಹಿತೆ ಜಾರಿಗೆ ಬಂದ ವರ್ಷ ಇಪ್ಪತ್ತಾರು ಜನವರಿ ಎರಡು ಸಾವಿರದ ಎರಡರಲ್ಲಿ ಭಾರತದ ರಾಷ್ಟ್ರಧ್ವಜ ಸಂಹಿತೆ. ಸೊ ನೋಡಿ, ಇದು ವೆರಿ ಇಂಪಾರ್ಟೆಂಟು. ಮತ್ತು ಈ ಒಂದು ತ್ರೀ is to two ಏನಿದೆ ಇದು ಸಹ ಕೇಳಿರ್ತಕ್ಕಂಥ ಕ್ವಶನು. ನೆಕ್ಸ್ಟ್ ವಿನ್ಯಾಸಗೊಳಿಸಿದವರು ಪಿಂಗಾಳಿ ವೆಂಕಯ್ಯ, ಇವರು ಸಹ ತುಂಬಾ ಇಂಪಾರ್ಟೆಂಟ್ ಆದಂತಹ ವ್ಯಕ್ತಿಯಾಗಿರ್ತಾರೆ. ನೆಕ್ಸ್ಟ್ ರಾ ಭಾರತದ ರಾಷ್ಟ್ರಧ್ವಜ ಸಂಹಿತೆಯನ್ನು ಜಾರಿಗೆ ಬಂದ ವರ್ಷ ಇಪ್ಪತ್ತ ಆರು ಜನವರಿ ಎರಡು ಸಾವಿರದ ಎರಡು. ಸೊ ಇದು ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ಇನ್ನು ಭಾರತದ ರಾಷ್ಟ್ರಧ್ವಜವನ್ನು ಅನುಕ್ರಮವಾಗಿ ಕೇಸರಿ, ಬಿಳಿ, ಹಸಿರು ಬಣ್ಣಗಳಿಂದ ಕೂಡಿರುತ್ತೆ. ಸೊ ಕೇಸರಿ, ಬಿಳಿ, ಹಸಿರು. ಈ ಕೇಸರಿ, ಬಿಳಿ, ಹಸಿರನ್ನ ಯಾಕೆ ತೊಗೊಂಡ್ರು, ಇದರ ಸಂಕೇತ ಏನು, ಇದನ್ನೇ ಯಾಕೆ ತೊಗೊಂಡ್ರು ಅಂತ ನೋಡೋದಾದರೆ ಕೇಸರಿ ಅಂತಕ್ಕಂಥದ್ದು ತ್ಯಾಗದ ಸಂಕೇತ ಆಗಿರುತ್ತೆ, ಇದು ತ್ಯಾಗದ ಸಂಕೇತ. ಬಿಳಿ ಬಂದು ಶಾಂತಿ, ಸತ್ವ ಪರಿಶು ಸತ್ಯ ಪರಿಶುದ್ಧತೆಯ ಸಂಕೇತ. ಸೊ ಇದು ಸಹ ಎಕ್ಸಾಮ್ಸಲ್ಲಿ ಕೇಳಿದರೆ ಬಿಳಿಯ ಒಂದು ಸಂಕೇತ ಏನು, ಹಸಿರು, ಕೇಸರಿ ಅದರ ಒಂದು ಸಂಕೇತಗಳನ್ನು ಏನು ಯಾವ ಒಂದು ಇದಕ್ಕೋಸ್ಕರ ಬಳಸ್ತಾರೆ ಅಂತ. ಸೊ ಕೇಸರಿ ತ್ಯಾಗದ ಸಂಕೇತ, ಬಿಳಿ ಬಂದು ಶಾಂತಿ, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಶಾಂತಿನೇ ಬಿಳಿ, ವೈಟ್ ಕಲರು. ನೆಕ್ಸ್ಟು ಹಸಿರು ಬಂದು ಸಮೃದ್ಧಿ, ಕೃಷಿ, ಗ್ರೀನು ಕೃಷಿಗೆ ಸಂಬಂಧಪಟ್ಟಿದ್ದು, ಸಮೃದ್ಧಿ ಮತ್ತು ಕೃಷಿಗಾಗಿರುತ್ತೆ. ನೆಕ್ಸ್ಟು ರಾಷ್ಟ್ರಧ್ವಜದಲ್ಲಿ ಬಣ್ಣಗಳ ಪರಿಕಲ್ಪನೆ ನೀಡಿದವರು ಡಾಕ್ಟರ್ ಎಸ್ ರಾಧಾಕೃಷ್ಣನ್. ಸೊ ಈ ರಾಷ್ಟ್ರಧ್ವಜ ಏನಿದೆ, ಕೇಸರಿ, ಬಿಳಿ, ಹಸಿರು ಈ ಮೂರು ಬಣ್ಣಗಳ ಪರಿಕಲ್ಪನೆ ನೀಡತಕ್ಕಂಥವ್ರು ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರನ್ನು ಆಗಿರ್ತಾರೆ. ಪ್ರಾಥಮಿಕ ಬಣ್ಣಗಳು ಕೆಂಪು, ಹಸಿರು, ನೀಲಿ. ಅಂದರೆ ಬಣ್ಣಗಳಲ್ಲಿ ಪ್ರಾಥಮಿಕ ಬಣ್ಣಗಳು ಬಂದು ಕೆಂಪು, ಹಸಿರು, ನೀಲಿ. ಆದರೆ ಇಲ್ಲಿ ತೊಗೊಂಡಿರೋದು ಕೇಸರಿ, ಬಿಳಿ, ಹಸಿರು. ಭಾರತ ತ್ರಿವರ್ಣ ಧ್ವಜವನ್ನು ಮೊಟ್ಟ ಮೊದಲಿಗೆ ತಯಾರಿಸಿದವರು ಮೇಡಮ್ ಬಿಕಾಜಿ ಕಾಮಾ. ನೋಡಿ, ವಿನ್ಯಾಸಗೊಳಿಸಿದವರು ಪಿಂಗಾಳಿ ವೆಂಕಯ್ಯ, ಬಣ್ಣಗಳ ಪರಿಕಲ್ಪನೆ ನೀಡ್ತಕ್ಕಂಥವ್ರು ಡಾಕ್ಟರ್ ಎಸ್ ರಾಧಾಕೃಷ್ಣನ್. ತ್ರಿವರ್ಣ ಧ್ವಜ ಏನು ಈ ಧ್ವಜವನ್ನು ತಯಾರು ಮಾಡ್ತಕ್ಕಂಥದ್ದು ಮೇಡಮ್ ಬಿಕಾಜಿ ಕಾಮಾ ಅಂತಕ್ಕಂಥದ್ದು. ಸೊ ಇದು very important question. Madam Bhikaji Cama ಅಂತಕ್ಕಂಥವ್ರು ಮೊಟ್ಟ ಮೊದಲ ಬಾರಿಗೆ ಈ ಧ್ವಜವನ್ನು ತಯಾರಿಸ್ತಾರೆ. ನೆಕ್ಸ್ಟು ರಾಷ್ಟ್ರಧ್ವಜದ ಮಧ್ಯದಲ್ಲಿ ನೀಲಿ ಬಣ್ಣದ ಧರ್ಮಚಕ್ರ ಇದೆ. ಸೊ ಇದೇನಿದೆ, ಈ ಚಕ್ರನ ನಾವು ಧರ್ಮಚಕ್ರ ಅಂತ ಹೇಳ್ತೀವಿ. ನೆಕ್ಸ್ಟು ಧರ್ಮಚಕ್ರವನ್ನು ಅಶೋಕನ ಸಾರನಾಥ ಸ್ತೂಪದಿಂದ ತೆಗೆದುಕೊಳ್ಳಲಾಗಿದೆ. ಈ ಧರ್ಮಚಕ್ರವನ್ನು ಅಶೋಕನ ಸಾರನಾಥ ಸ್ತೂಪ ಅಂತ ಏನು ಹೇಳ್ತೀವಿ, ಆ ಒಂದು ಸ್ತೂಪದಿಂದ ಈ ಅಶೋಕ ಚಕ್ರವನ್ನು ತಗೊಳ್ತಾರೆ. ಧರ್ಮಚಕ್ರದ ಸಂಕೇತ ಅಂದರೆ ನಾವು ಹೇಳಿದಾಗ ಕೇಸರಿ ತ್ಯಾಗದ ಸಂಕೇತ, ಬಿಳಿ ಶಾಂತಿ, ಹಸಿರು ಸಮೃದ್ಧಿ, ಕೃಷಿ ಹೇಳಿದಲ್ಲ, ಅದೇ ರೀತಿ ಧರ್ಮಚಕ್ರದ ಸಂಕೇತ ಬಂದು ಪ್ರಗತಿಯ ಸಂಕೇತ ಆಗಿರುತ್ತೆ. ನೆಕ್ಸ್ಟು ಧರ್ಮಚಕ್ರ ಇಪ್ಪತ್ತ ನಾಲ್ಕು ಗೆರೆಗಳನ್ನು ಒಳಗೊಂಡಿರುತ್ತೆ. ಸೊ ಅಂದರೆ ಇದರಲ್ಲಿ ಗೆರೆಗಳು ಇದು ಟೋಟಲ್ ಆಗಿ ಟ್ವೆಂಟಿ ಫೋರ್ ಇದೆ. ನೆಕ್ಸ್ಟು ಭಾರತದ ರಾಷ್ಟ್ರಧ್ವಜವನ್ನು ಮೊಟ್ಟ ಮೊದಲ ಬಾರಿಗೆ ಹಾರಿಸಿದ್ದು ಸಾವಿರದ ಒಂಬೈನೂರ ಇಪ್ಪತ್ತ ಒಂಬತ್ತು ಲಾಹೋರ್ ಅಧಿವೇಶನದಲ್ಲಿ. ಮೊಟ್ಟ ಮೊದಲ ಬಾರಿಗೆ ಭಾರತದ ರಾಷ್ಟ್ರಧ್ವಜವನ್ನು ಮೊಟ್ಟ ಮೊದಲ ಬಾರಿಗೆ ಹಾರಿಸಿದ್ದು ಸಾವಿರದ ಒಂಬೈನೂರ ಇಪ್ಪತ್ತ ಒಂಬತ್ತು ಲಾಹೋರ್ ಅಧಿವೇಶನದಲ್ಲಿ. ನೋಡಿ, ಫಸ್ಟು ವಿನ್ಯಾಸ ಮಾಡಿದ ಸಾವಿರದ ಒಂಬೈನೂರ ಆರರಲ್ಲಿ, ಮೊಟ್ಟ ಮೊದಲ ಬಾರಿಗೆ ಹಾರಿಸಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಲಾಹೋರ್ ಅಧಿವೇಶನದಲ್ಲಿ. ನೆಕ್ಸ್ಟು ರಾಷ್ಟ್ರಧ್ವಜವನ್ನು ಅಳವಡಿಸಿಕೊಂಡ ವರ್ಷ ಬಂದು ಜುಲೈ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ. ನೆಕ್ಸ್ಟು ಭಾರತದಲ್ಲಿ ರಾಷ್ಟ್ರದ ಜೊತೆ ಏರಿಸುವ ಏಕೈಕ ಗ್ರಾಮ ಅಂದರೆ ಗರಗ, ಧಾರವಾಡ ಜಿಲ್ಲೆ ಇರ್ತಕ್ಕಂಥ ಒಂದು ಗರಗ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ರಾಷ್ಟ್ರದ ಜೊತೆ ಏರಿಸುವ ಏಕೈಕ ಗ್ರಾಮ ಅಂತ ಹೇಳಿದ್ದಾರೆ. ಸ್ವಾತಂತ್ರ್ಯೋತ್ಸವದ ದಿನ ಕೆಂಪು ಕೋಟೆ ಮೇಲೆ ರಾಷ್ಟ್ರಧ್ವಜ ಹಾರಿಸುವವರು ಪ್ರಧಾನಮಂತ್ರಿಗಳು ಆಗಿರ್ತಾರೆ. ಸೊ ಸ್ವಾತಂತ್ರ್ಯ ದಿನಾಚರಣೆಯ ದಿನ ಕೆಂಪು ಕೋಟೆ ಮೇಲೆ ರಾಷ್ಟ್ರಧ್ವಜ ಹಾರಿಸುವವರು ಪ್ರಧಾನಮಂತ್ರಿಗಳಾಗಿರ್ತಾರೆ. ಗಣರಾಜ್ಯೋತ್ಸವ ದಿನ ಕೆಂಪು ಕೋಟೆ ಮೇಲೆ ಧ್ವಜಾರೋಹಣ ಮಾಡುವವರು ರಾಷ್ಟ್ರಪತಿಗಳಾಗಿರ್ತಾರೆ. ನೋಡ್ಕೊಳ್ಳಿ, ಇಲ್ಲಿ ಎರಡು ಡಿಫ್ರೆನ್ಸು, ಸ್ವಾತಂತ್ರ್ಯ ದಿನ ಮತ್ತು ಗಣರಾಜ್ಯೋತ್ಸವ, ಪ್ರಧಾನಮಂತ್ರಿ ಮತ್ತು ರಾಷ್ಟ್ರಪತಿಯವರು.
ನೆಕ್ಸ್ಟು ರಾಷ್ಟ್ರಗೀತೆ ಬಗ್ಗೆ ನಾವು ನೋಡಿದ್ರೆ ಭಾರತ ರಾಷ್ಟ್ರಗೀತೆ ಎಲ್ಲರಿಗೂ ಗೊತ್ತಿರುತ್ತೆ, ಜನಗಣಮನ. ಅದನ್ನು ಬರ್ದ ಬರ್ತಕ್ಕಂಥ ವ್ಯಕ್ತಿ ರವೀಂದ್ರನಾಥ ಟ್ಯಾಗೋರ್ ಅವರು. ಸೊ ಇದನ್ನು ಫಸ್ಟು ಅಳವಡಿಸಿಕೊಂಡ ವರ್ಷ ಇಪ್ಪತ್ನಾಲ್ಕು ಜನವರಿ ಸಾವಿರದ ಒಂಬೈನೂರ ಐವತ್ತರಲ್ಲಿ. ಇದರ ಮೂಲ ಭಾಷೆ ಬಂದು ಬೆಂಗಾಲಿ ಭಾಷೆಯಲ್ಲಿ ಇರ್ತಕ್ಕಂಥದ್ದು. ಒಟ್ಟು ಸಾಲುಗಳು ಹದಿಮೂರು ಸಾಲುಗಳು. ಸೊ ರಾಷ್ಟ್ರಗೀತೆ ಹಾಡಲು ಬೇಕಾದ ಸಮಯ ನಲವತ್ತೆಂಟರಿಂದ ಐವತ್ತ ಎರಡು ಸೆಕೆಂಡ್ಗಳು. ಶೋಕಾಚರಣೆ ಅಥವಾ ಯಾರ ಒಂದು ಸತ್ತಂತ ಇದರಲ್ಲಿ ಶೋಕಾಚರಣೆ ಸಂದರ್ಭದಲ್ಲಿ ಸಮಯ ಇಪ್ಪತ್ತು ಸೆಕೆಂಡ್ಗಳು ಶೋಕಾಚರಣೆಯನ್ನು ಮಾಡ್ತಾರೆ. ನೆಕ್ಸ್ಟು ರಾಷ್ಟ್ರಗೀತೆಯನ್ನು ಮೊದಲ ಬಾರಿಗೆ ಹಾಡಿದ್ದು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಡಿಸೆಂಬರ್ ಹದಿನೇಳು ಕಲ್ಕತ್ತಾ ಕಾಂಗ್ರೆಸ್ನ ಅಧಿವೇಶನದಲ್ಲಿ. ನೋಡಿ, ಇದು ಫಸ್ಟ್ ನಾನು ಹೇಳಿದಾಗೆ ಇಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ ಒಂಬತ್ತರಲ್ಲಿ ಲಾಹೋರ್ ಅಧಿವೇಶನದಲ್ಲಿ ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರಧ್ವಜವನ್ನು ಹಾರಿಸ್ತಾರೆ. ಅದೇ ರೀತಿ ರಾಷ್ಟ್ರಗೀತೆಯನ್ನು ಮೊಟ್ಟ ಮೊದಲ ಬಾರಿಗೆ ಡಿಸೆಂಬರ್ ಹದಿನೇಳು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ ಹಾಡ್ತಾರೆ. ಸೊ ನೆಕ್ಸ್ಟು ರಾಷ್ಟ್ರಗೀತೆಯನ್ನು ಮೊದಲ ಬಾರಿಗೆ ಹಾಡಿದವರು ಸರಳಾದೇವಿ, ಬರೆದವರು ರವೀಂದ್ರನಾಥ್ ಟ್ಯಾಗೂರು, ಹಾಡಿದಂತಕ್ಕಂಥವ್ರ ವ್ಯಕ್ತಿ ಬಂದು ಸರಳಾದೇವಿಯಾಗಿರ್ತಾರೆ. ನೆಕ್ಸ್ಟು ರಾಷ್ಟ್ರಗೀತೆಯನ್ನು ಆಂಗ್ಲ ಭಾಷೆಗೆ ಅನುವಾದ ಮಾಡಿದರು ಮಾರ್ಗರೆಟ್ ಕಸಿನ್. ಇದು ಸಹ ರಿಪೀಟೆಡ್ ಕ್ವಶನ್ನು. ಮಾರ್ಗರೆಟ್ ಕಸಿನ್ ಅಂತಕ್ಕಂಥವ್ರು ರಾಷ್ಟ್ರಗೀತೆಯನ್ನು ಆಂಗ್ಲ ಭಾಷೆಗೆ ಭಾಷಾಂತರ ಮಾಡ್ತಾರೆ. ನೆಕ್ಸ್ಟ್ ರಾಷ್ಟ್ರಗೀತೆಯನ್ನು ಹಿಂದಿ ಮತ್ತು ಉರ್ದು ಭಾಷೆಗೆ ಭಾಷಾಂತರ ಮಾಡಿದವರು ಹಬೀದ್ ಅಲಿ. ನೋಡಿ, ಆಂಗ್ಲ ಭಾಷೆಗೆ ಮಾರ್ಗರೆಟ್ ಕಸಿನ್, ಹಿಂದಿ ಮತ್ತು ಉರ್ದು ಭಾಷೆಗೆ ಹಬೀದ್ ಅಲಿ ಅಂತಕ್ಕಂಥವ್ರು ಕನ್ವರ್ಟ್ ಮಾಡ್ತಾರೆ ಅಥವಾ ಭಾಷಾಂತರ ಮಾಡ್ತಾರೆ. ನೆಕ್ಸ್ಟ್ ರಾಷ್ಟ್ರಗೀತೆ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ತತ್ವಬೋಧಿನಿ ಪತ್ರಿಕೆಯಲ್ಲಿ ಭಾರತ ವಿಧಾತ ಎಂಬ ಶೀರ್ಷಿಕೆಯಲ್ಲಿ ಪ್ರಕಟವಾಗುತ್ತೆ. ಸೊ ರಾಷ್ಟ್ರಗೀತೆ ಮೊಟ್ಟ ಮೊದಲಿಗೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಅಂದರೆ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ ಆಡ್ತಾರೆ. ಅದಾದಮೇಲೆ ಅದು ಪ್ರಕಟ ಆಗೋದು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ತತ್ವಬೋಧಿನಿ ಪತ್ರಿಕೆ. ನೋಡಿ, ಇದು ಸಹ ಇಂಪಾರ್ಟೆಂಟು. ತತ್ವಬೋಧಿನಿ ಪತ್ರಿಕೆ ಅಂತಕ್ಕಂಥ ಈ ಪತ್ರಿಕೆಯಲ್ಲಿ ಭಾರತ ವಿಧಾತ ಅಂತ ಶೀರ್ಷಿಕೆಯಲ್ಲಿ ಪ್ರಕಟ ಆಗುತ್ತೆ. ನೆಕ್ಸ್ಟು ಪ್ರಪಂಚದಲ್ಲಿ ಯಾವ ದೇಶ ಅತಿ ಹೆಚ್ಚು ಸಾಲು ಹೊಂದಿರುವ ರಾಷ್ಟ್ರಗೀತೆಯನ್ನು ಹೊಂದಿದೆ ಅಂದರೆ ಬಾಂಗ್ಲಾದೇಶದ ಒಂದು ರಾಷ್ಟ್ರಗೀತೆ ಬಂದು ನೂರ ಹತ್ತೊಂಬತ್ತು ಸಾಲುಗಳನ್ನು ಒಳಗೊಂಡಿದೆ. ಅದೇ ಅತಿ ಹೆಚ್ಚು ಸಾಲುಗಳನ್ನು ಹೊಂದಿರತಕ್ಕಂಥ ರಾಷ್ಟ್ರಗೀತೆ. ಇನ್ನು ನೆಕ್ಸ್ಟು ಭಾರತದ ರಾಷ್ಟ್ರೀಯ ಚಿಹ್ನೆ ಬಂದು ನಿಮಗೆ ಗೊತ್ತಿರುತ್ತೆ ಸಿಂಹ ಬೋಧಿಗೆ, ನಾಲ್ಕು ತಲೆಯ ಸಿಂಹ ಅಂತ ಏನು ಹೇಳ್ತೀವಿ, ಸೊ ಅದು ರಾಷ್ಟ್ರೀಯ ಚಿಹ್ನೆ ಆಗಿರುತ್ತೆ. ರಾಷ್ಟ್ರೀಯ ಚಿಹ್ನೆಯನ್ನು ಸಾರನಾಥ ಸ್ತೂಪದಿಂದ ತಗೊಳ್ಳಲಾಗಿದೆ. ಸೊ ನಾವು ಹೇಳಿದಾಗ ಇಲ್ಲಿ ನೋಡಿ, ಧರ್ಮಚಕ್ರವನ್ನು ಅಶೋಕನ ಸಾರನಾಥ ಸ್ತೂಪದಿಂದ ತೆಗೆದುಕೊಂಡು ಅದೇ ರೀತಿ ಈ ಚಿಹ್ನೆಯನ್ನು ಸಹ ಸಿಂಹಬೋಧಿಗೆನ ಸಾರನಾಥ ಸ್ತೂಪದಿಂದಲೇ ತಗೊಂಡಿರೋದು. ಇದನ್ನು ಅಳವಡಿಸಿಕೊಂಡ ವರ್ಷ ಜನವರಿ ಹದಿನಾರು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಸೊ ಇದು ರಾಷ್ಟ್ರೀಯ ಚಿಹ್ನೆಯಲ್ಲಿ ನಾಲ್ಕು ಮುಖದ ಅಂದರೆ ನಾಲ್ಕು ಮುಖ ಇರುತ್ತೆ. ಯಾವುದೇನು ಸಿಂಹ, ಕುದುರೆ, ಗೂಳಿ, ಆನೆ. ಸೊ ಇದು ಕ್ವಶನು ಬಂದಿದೆ ಎಕ್ಸಾಮಲ್ಲಿ. ನಾಲ್ಕು ಮುಖ ಯಾವ್ದ್ಯಾವುದು ಅಂತ ಕೇಳಿದರೆ ಸಿಂಹ, ಕುದುರೆ, ಗೂಳಿ, ಆನೆ. ಮಧ್ಯದಲ್ಲಿ ಧರ್ಮಚಕ್ರ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಅಂದರೆ ಸಿಂಹ, ಕುದುರೆ, ಗೂಳಿ, ಆನೆ ಅಂತ ಅಂದರೆ ಇಲ್ಲಿದೆ ನೋಡಿ.
ಇದರ ಸುತ್ತ ಈ ನಾಲ್ಕು ಮುಖಗಳು ಕಂಡುಬರುತ್ತೆ. ನೆಕ್ಸ್ಟ್ ಧರ್ಮಚಕ್ರ ಇದೆ. ನೆಕ್ಸ್ಟ್ ಸಿಂಹಬೋಧಿಯ ಕೆಳಗೆ ಸತ್ಯಮೇವ ಜಯತೆ ಎಂದು ದೇವನಾಗರಿಯ ಲಿಪಿಯಲ್ಲಿ ಬರೆಯಲಾಗಿದೆ. ಇಲ್ಲಿ ಸತ್ಯಮೇವ ಜಯತೆ ಅಂತ ಬರೆದಿರ್ತಾರೆ. ಈ ಸತ್ಯಮೇವ ಜಯತೆ ವಾಕ್ಯವನ್ನು ಮೊಣ್ ಮಂಡೋಕ ಉಪಶ್ ಉಪನಿಷತ್ತಿನಿಂದ ಪಡೆಯಲಾಗಿದೆ. ಸೊ ಸಿಂಹಬೋಧಿಗೆ ಸಾರನಾಥ ಸ್ತೂಪದಿಂದ ಪಡ್ಕೊಂಡಿದ್ದಾರೆ. ಈ ಒಂದು ಸತ್ಯಮೇವ ಜಯತೆ ಅಂತಕ್ಕಂಥ ವಾಕ್ಯವನ್ನು ಮಂಡೂಕ ಉಪನಿಷತ್ತಿನಿಂದ ಪಡ್ಕೊಂಡಿರ್ತಾರೆ. ಈ ಒಂದು ಸತ್ಯಮೇವ ಜಯತೆ ಅಂತಕ್ಕಂಥದ್ದು ದೇವನಾಗರಿ ಲಿಪಿಯಲ್ಲಿ ಇದೆ. ನೆಕ್ಸ್ಟ್ ಉತ್ತರ ಪ್ರದೇಶದಲ್ಲಿರುವ ಸಾರನಾಥ ಗೌತಮ ಬುದ್ಧನು ಜ್ಞಾನೋದಯವಾದ ನಂತರ ಮೊದಲ ಬಾರಿಗೆ ಬೋಧನೆ ನೀಡಿದ ಸ್ಥಳವಾಗಿದೆ. ಹೌದೌದು, ಉತ್ತರ ಪ್ರದೇಶದಲ್ಲಿರ್ತಕ್ಕಂಥ ಸಾರನಾಥ ಗೌತಮ ಬುದ್ಧನ್ ತನಗೆ ಜ್ಞಾನೋದಯವಾದಂಥ ಒಂದು ಸ್ಥಳ ಮತ್ತು ಅಲ್ಲಿ ಅವನು ಫಸ್ಟ್ ಬೋಧನೆಯನ್ನು ಮಾಡ್ತಾನೆ. ನೆಕ್ಸ್ಟ್ ಬೋಧಿಗೆ ಬೋಧಿಗೆ ಎಂದರೆ ಸ್ತಂಭದ ಮೇಲ್ಭಾಗ ಎಂದರ್ಥ. ನೆಕ್ಸ್ಟು ರಾಷ್ಟ್ರ ಭಾರತದ ರಾಷ್ಟ್ರೀಯ ಹಾಡು. ಭಾರತದ ದೇಶದ ನಾಡಗೀತೆ ಬಂದು ವಂದೇ ಮಾತರಂ ಎಲ್ಲರಿಗೂ ಗೊತ್ತಿದೆ. ವಂದೇ ಮಾತರಂ ಗೀತೆನ ಬರೆದವರು ಬಂಕಿಮಚಂದ್ರ ಚಟರ್ಜಿಯವರು. ಈ ವಂದೇ ಮಾತರಂ ನಾಡಗೀತೆಯನ್ನು ಅಳವಡಿಸಿಕೊಂಡ ವರ್ಷ ಬಂದು ಜನವರಿ ಇಪ್ಪತ್ತ ನಾಲ್ಕು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಸೊ ಏನಿದೆ ಇಪ್ಪತ್ತ ಆರರಲ್ಲಿ ಈ ಒಂದು ಚಿಹ್ನೆಯನ್ನು ಅಳವಡಿಸ್ಕೊಂಡ್ರು, ಇಪ್ಪತ್ತ ನಾಲ್ಕರಲ್ಲಿ ರಾಷ್ಟ್ರೀಯ ಹಾಡನ್ನು ಅಳವಡಿಸ್ಕೊಂಡ್ರು. ವಂದೇ ಮಾತರಂ ಗೀತೆಯನ್ನು ಬಂಕಿಮಚಂದ್ರ ಚಟರ್ಜಿಯವರು ಆನಂದಮಠ ಅಂತಕ್ಕಂಥ ಒಂದು ಕಾದಂಬರಿಯಿಂದ ತಗೊಳ್ತಾರಂತೆ. ನೆಕ್ಸ್ಟ್ ಆನಂದಮಠ ಕಾದಂಬರಿನ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಬರೀತಾರೆ. ಈ ವಂದೇ ಮಾತರಂ ಗೀತೆಯನ್ನು ಮೊದಲ ಬಾರಿಗೆ ಹಾಡಿದ್ದು ಸಾವಿರದ ಎಂಟುನೂರ ತೊಂಬತ್ತಾರು ಕಂ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ. ಸೊ ಇದು ಸಹ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಮೊದಲ ಬಾರಿಗೆ ಹಾಡ್ತಾರೆ. ನೆಕ್ಸ್ಟ್ ವಂದೇ ಮಾತರಂ ಗೀತೆಯನ್ನು ಮೊದಲ ಬಾರಿಗೆ ಹಾಡಿದವರು ರವೀಂದ್ರನಾಥ ಟ್ಯಾಗೋರ್. ಸೊ ನೆಕ್ಸ್ಟ್ ಭಾರತದ ರಾಷ್ಟ್ರೀಯ ಪಂಚಾಂಗ ನೋಡಿರ್ಬೋದು. ಭಾರತದ ರಾಷ್ಟ್ರೀಯ ಪಂಚಾಂಗ ಜಾರಿಗೆ ಬಂದ ವರ್ಷ ಮಾರ್ಚ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ. ಇದನ್ನು ಸಿದ್ಧಗೊಳಿಸಿದ ವಿಜ್ಞಾನಿ ಬಂದು ಮೇಘಾನಂದ ಸಹಾ. ನೋಡಿ, ಇದು ತುಂಬ ಇಂಪಾರ್ಟೆಂಟು. ಮೇಘಾನಂದ ಸಹಾ ಅಂತಕ್ಕಂಥವ್ರು ಈ ಭಾರತದ ರಾಷ್ಟ್ರೀಯ ಪಂಚಾಂಗವನ್ನು ಸಿದ್ಧಗೊಳಿಸಿದ ಅಥವಾ ಮಾಡಿದಂತಹ ವಿಜ್ಞಾನಿಯಾಗಿರ್ತಾರೆ. ಈ ಭಾರತದ ರಾಷ್ಟ್ರೀಯ ಪಂಚಾಂಗ ಶಕವರ್ಷವನ್ನು ಅಳವಡಿಸಿಕೊಂಡಿದೆ. ಈ ಶಕವರ್ಷವು ಕ್ರೈಸ್ತ ವರ್ಷಕ್ಕಿಂತ ಎಪ್ಪತ್ತೆಂಟು ವರ್ಷಗಳ ನಂತರ ಪ್ರಾರಂಭವಾಗುತ್ತದೆ ಶಕವರ್ಷ. ನೆಕ್ಸ್ಟು ರಾಷ್ಟ್ರೀಯ ಪಂಚಾಂಗ ಅಂದರೆ ವರ್ಷದ ಮೊದಲ ತಿಂಗಳು ಚೈತ್ರ, ನಿಮಗೆ ಗೊತ್ತಿರ್ಬೋದು, ಚೈತ್ರ ವೈಶಾಖ ಆ ಥರ ಹನ್ನೆರಡು ಬರುತ್ತೆ. ನೆಕ್ಸ್ಟು ರಾಷ್ಟ್ರೀಯ ಪಂಚಾಂಗ ವರ್ಷದ ಕೊನೆಯ ತಿಂಗಳು ಫಾಲ್ಗುಣ. ಸೊ ಅಂದರೆ ಹನ್ನೆರಡು ಏನು ಮಾಸಗಳಿದ್ದಾವೆ, ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಪಾ ಆ ಥರ. ಸೊ ಅದು ಲಾಸ್ಟ್ ಬಂದು ಫಾಲ್ಗುಣ. ಇಷ್ಟು ಈ ಒಂದು ಭಾರತ ರಾಷ್ಟ್ರೀಯ ಪಂಚಾಂಗ, ರಾಷ್ಟ್ರೀಯ ಹಾಡು, ರಾಷ್ಟ್ರೀಯ ಚಿಹ್ನೆ ಆ್ಯಂಡ್ ರಾಷ್ಟ್ರಗೀತೆ ಮತ್ತು ರಾಷ್ಟ್ರಧ್ವಜ ಅಂದರೆ ರಾಷ್ಟ್ರೀಯ ಸಂಕೇತಗಳ ಬಗ್ಗೆ ಒಂದು ಇನ್ಫಾರ್ಮೇಷನು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for watching.